Hello everyone, welcome back to our channel. So ಇವತ್ತಿನ ವ್ಲಾಗ್ ಬಂದು kitchen cleaning. ಹೌದು, ಕಿಚನ್ cleaning ನ ನಾವು 15 ದಿನಕ್ಕೊಮ್ಮೆ ಮಾಡಲೇಬೇಕಾಗತ್ತೆ. ಸೊ ಹಾಗೆ ಕಿಚನಲ್ಲಿ ಚಿಕ್ಕ ಚಿಕ್ಕ ಬದಲಾವಣೆಗಳಿಂದ ಕಿಚನ್ನ ಸುಂದರವಾಗಿ ಕೂಡ ಮಾಡ್ಕೋಬಹುದು. ಆವಾಗ ನಮಗೆ ಕಿಚನಲ್ಲಿ ಅಡುಗೆ ಮಾಡಲಿಕ್ಕೆ ಒಂದು ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ನನ್ನ ಕಿಚನ್ನಲ್ಲಿ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಮಾಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಸುತ್ತಮುತ್ತಲಿನ ಪರಿಸರ ಹಸಿರಾಗಿದ್ದರೆ ನಮಗೆ ಎಷ್ಟು ಖುಷಿ ಕೊಡುತ್ತಲ್ವಾ? ಸೊ ಹಾಗೆ ನಾವು ಕಿಚನ್ ಕೂಡ ಹಸಿರು ಬಣ್ಣದಲ್ಲಿ, ಅಂದರೆ ಗಿಡಗಳನ್ನು ಹಾಕ್ಬೋದು, ಡೆಕೋರೇಷನ್ ಮಾಡಲಿಕ್ಕೆ ಏನು ಬೇಕಾದರೂ ಹಾಕ್ಕೊಳ್ಬೋದು. ಆದರೆ ನಾನಿಲ್ಲಿ ಸಿಂಪಲ್ಲಾಗಿ ನಮ್ಮ ಮನೇಲಿ ಇರೋದನ್ನೇ ಬಳಸಿ ಮಾಡ್ತಾ ಇರೋದು. ಹಾಗೆ ನಾನು ಮನಿ ಪ್ಲ್ಯಾಂಟನ್ನು ತುಂಬ ಟೈಮಿಂದ ಇಟ್ಟಿದ್ದೇನೆ. ಸೊ ಇವಾಗ ನಾನು 15 ದಿನಕ್ಕೊಮ್ಮೆ ವಾಶ್ ಮಾಡ್ಕೋತೀನಿ, ಯಾಕಂದರೆ ಅದು ಪಾಚಿ ಕೊಟ್ಕೊಳ್ಳುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರಿಗೆ ನಾನಿಲ್ಲಿ ವಿಮ್ ಲಿಕ್ವಿಡನ್ನು ಹಾಕಿಬಿಟ್ಟು ಅದರಲ್ಲಿರುವಂತಹ ಕಲರ್ಸ್ ಕಲ್ಲುಗಳನ್ನು ಚೆನ್ನಾಗಿ ವಾಶ್ ಮಾಡ್ಕೋತೀನಿ. ಜೊತೆಗೆ ಗ್ಲಾಸ್ ಜಾರ್ಗಳನ್ನು ಕೂಡ. ಗ್ಲಾಸ್ ಜಾರ್ ಬಂದು ಜಾಮ್ ಬಾಟಲ್ ಖಾಲಿಯಾದಾಗ ಅದನ್ನು ಯೂಸ್ ಮಾಡ್ಕೊಂಡಿರೋದು. ಮನೆಯಲ್ಲಿ ಗ್ಲಾಸ್ ಜಾರ್ ಅಂತೂ ನಾವು ಯೂಸ್ ಮಾಡೇ ಮಾಡ್ತೀವಿ. ಒಮ್ಮೊಮ್ಮೆ ಗ್ಲಾಸ್ ಜಾರ್ ಈ ರೀತಿ ಕೂಡ ಯೂಸ್ ಆಗುತ್ತೆ. ಸೊ ಪಾಚಿ ಕಟ್ಕೊಂಡಿರುವಂತಹ ಗ್ಲಾಸ್ ಜಾರನ್ನು ಚೆನ್ನಾಗಿ ವಾಶ್ ಮಾಡಬೇಕು. 15 ದಿನಕ್ಕೊಮ್ಮೆ ಡೀಪ್ cleaning ಮಾಡೋದ್ರಿಂದ ಕಿಚನ್ನಲ್ಲಿ ಅವಾಗವಾಗ ಕೆಲಸ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಇವಾಗ ನಾನು ಗ್ಲಾಸ್ ಜಾರನ್ನು ಎಲ್ಲವನ್ನ ಕ್ಲೀನಾಗಿ ತೊಳೆದು ಮನಿ ಪ್ಲಾಂಟನ್ನು ಹಾಕ್ತೀನಿ. ಹಾಗೆ ಈ ಕಲರ್ಸ್ ಕಲ್ಲುಗಳನ್ನು ನಿಯರ್ ಬೈಯಲ್ಲಿ ನಾನು ತೆಗೆದುಕೊಂಡಿರೋದು. ಮೀಶೋದಲ್ಲೂ ಕೂಡ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಹಾಗೆ ನಾನಿಲ್ಲಿ ಒಂದು ಕಡಾಯಿಯಲ್ಲಿ ನೀರನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೆ. ಇದಕ್ಕೆ ನಾನು ನಮ್ಮನೇಲಿ ಇರುವಂತಹ ಬಾತ್ರೂಮ್ cleaning ಹಾರ್ಪಿಕ್ಕನ್ನು ಹಾಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ಸರ್ಫೆಕ್ಸೆಲ್ ಪೌಡರನ್ನು ಕೂಡ ಹಾಕೊಂಡಿದ್ದೆ. ಇದನ್ನು ನಾನು ಗ್ಯಾಸ್ ಸ್ಟವಲ್ಲಿರುವಂತಹ ಬರ್ನರ್ಸನ್ನು ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡೋದು. ಸೊ ಬರ್ನರ್ಸ್ ಎಷ್ಟು ಕಪ್ಪಾಗಿರುತ್ತೆ, ದಿನ ದಿನ ಅದನ್ನು ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವಾಗವಾಗ ಅಡುಗೆ ಮಾಡಿದಾಗ ನಮಗೆ ಕ್ಲೀನ್ ಮಾಡಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಅದನ್ನು ಇವಾಗ 15 ದಿನಕ್ಕೆ ಒಮ್ಮೆ ನಾವು ಬಿಸಿ ನೀರಿನಲ್ಲಿ ಅದನ್ನು ಒಂದು 5ರಿಂದ 10 ನಿಮಿಷ ನೆನೆಸಿಟ್ಕೊಳ್ತೀನಿ. ಹಾಗೆ ಗ್ಯಾಸ್ ಸ್ಟವ್ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಸ್ಟವ್ಗೆ 10 ಇಯರ್ ಹತ್ರ ಹತ್ರ ಆಯಿತು, ಆದರೂ ಕೂಡ ತುಂಬ ನೀಟಾಗಿ ಇತ್ತು. ಆದರೆ ಒಮ್ಮೊಮ್ಮೆ ಏನಾಗುತ್ತೆ, ನಾವೇನಾದರೂ ಬಿಟ್ಟು ಹೋದಾಗ ಗ್ಯಾಸ್ ಸ್ಟವ್ ಜಾಸ್ತಿ ಬೆಂಕಿ ಉರಿದಾಗ ಸುಟ್ಟೋಗುತ್ತೆ. ಸೊ ಅದನ್ನು ಕೂಡ ನೀಟಾಗಿ ನಾವು ತೆಗೆದುಕೊಳ್ಬೋದು. ಹಾಗೆ ಇವಾಗ ಗ್ಯಾಸ್ ಒಳಗೆ ನೀರು ಹೋಗಬಾರ್ದು ಅಂದರೆ ಈ ರೀತಿ ಕಪ್ಸನ್ನು ಹಾಕ್ಕೊಳ್ಬೇಕು. ಜೊತೆಗೆ ನಾವಿಲ್ಲಿ ಕ್ಲೀನ್ ಮಾಡಲಿಕ್ಕೆ ಈ ರೀತಿಯಾದಂತಹ ಪೇಪರ್ ಹೊರಗಡೆ ಸಿಗುತ್ತೆ, ತುಂಬಾ ಯೂಸ್ಫುಲ್ ಆಗುತ್ತೆ. ಕಬ್ಬಿಣದ ಕವಲೆ ಇರ್ಬೋದು, ಪಾತ್ರೆಗಳಿರ್ಬೋದು, ಸ್ಟೀಲ್ ಪಾತ್ರೆಗಳು ಕರಟಿ ಹೋದಾಗ ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕಂತೂ ತುಂಬಾ ಯೂಸ್ ಆಗುತ್ತೆ. ನೀಟಾಗಿ ಅದರ ಹೆಸರು ಏನು ಅನ್ನೋದು ನನಗೆ ಇವಾಗ ನೆನಪಿಗೆ ಬರ್ತಾ ಇಲ್ಲ. ನಿಮಗೇನಾದರೂ ಗೊತ್ತಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಿಚನಲ್ಲಿ ಮೋಸ್ಟ್ ಯೂಸ್ಫುಲ್ ವಸ್ತು ಅಂದ್ರೇ ಅದೇ. ಎಷ್ಟೇ ಗಲೀಜಾಗಿದ್ದರೂ ಎಷ್ಟೇ ಕಪ್ಪಾಗಿದ್ದರೂ ಹೋಗದೇ ಇರುವಂತಹ ಎಲ್ಲವನ್ನ ಅದು ನೀಟಾಗಿ ಕ್ಲೀನ್ ಮಾಡುತ್ತೆ. ಹಾಗೆ ನಾನು ಇವಾಗ ಕಿಚನ್ ಸ್ಲ್ಯಾಬನ್ನು ಕೂಡ ಅದೇ ಲಿಕ್ವಿಡಲ್ಲಿ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ದಿನಾಲೂ ನಾವು ಕಿಚನ್ ಕ್ಲೀನ್ ಮಾಡಲಿಕ್ಕೆ ಲಿಕ್ವಿಡನ್ನು ಹಾಕಿ ಒರೆಸ್ಕೊಳ್ತೀನಿ. ಇವತ್ತು ವಾಶ್ ಮಾಡ್ಕೋತಾ ಇದ್ದೀನಿ. ನೀರನ್ನು ಹಾಕಿ ಒಮ್ಮೆ ವೈಫರಿಂದ ಕ್ಲೀನ್ ಮಾಡ್ಕೊಂಡ್ರಂತೂ ತುಂಬಾ ಹೊಳಪಾಗಿ ಕಾಣಿಸುತ್ತೆ. ಸೊ ಹಾಗೆ ಇವತ್ತು ಫುಲ್ ಡೀಪ್ ಕ್ಲೀನಿಂಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ದಿನನಿತ್ಯ ನಾನು cleaning ಲಿಕ್ವಿಡನ್ನು ಹಾಕಿ ಒಮ್ಮೆ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೊ ಇವಾಗ ನೀರನ್ನು ಹಾಕಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಹೊಳಪಾಗಿ ನೀಟಾಗಿ ಕಾಣಿಸುತ್ತೆ. ಕಿಚನ್ನ ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಒಮ್ಮೆ ರೀಫ್ರೆಶ್ ಆದಾಗೆ ಆಗುತ್ತೆ. ಸೊ ಸ್ವಲ್ಪ ಟೈಮ್ ಹಿಡಿಯಬಹುದು ಅಷ್ಟೇ. ವಾರಕ್ಕೆ 15 ದಿನಕ್ಕೆ ಒಮ್ಮೆ ಆದರೂ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಡ್ರೈ ಕ್ಲೋತಲ್ಲಿ ಒಮ್ಮೆ ನೀರನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಆವಾಗಲೇ ಗ್ಲಾಸ್ ಜಾರನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಇವಾಗ ಕಲರ್ಸ್ ಕಲ್ಲುಗಳನ್ನು ಅದಕ್ಕೆ ಹಾಕಿ ಮನಿ ಪ್ಲ್ಯಾಂಟನ್ನೆಲ್ಲ ಹಾಕಿ ನೆಕ್ಸ್ಟ್ ನಾನು ಕಿಚನ್ ಕಿಟಕಿ ಮೇಲೆ ಇದನ್ನು ಇಡ್ತಾ ಇದ್ದೆ. ಇವತ್ತು ಸ್ವಲ್ಪ ಚೇಂಜಸ್ ಇರಲಿ ಅಂತ ಬೇರೆ ಕಡೆ ಕೂಡ ಇಡ್ತಾ ಇದ್ದೀನಿ. ಈ ಕಲರ್ಫುಲ್ ಕಲ್ಲುಗಳು ಒಂದೊಳ್ಳೆ ಲುಕ್ ಕೊಡುತ್ತೆ. ಇದು ಮೀಶೋದಲ್ಲಿ ಈಸಿಯಾಗಿ ಸಿಗುತ್ತೆ. ಬೇಕಾದರೆ ಹೇಳಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಿ. ಸೊ ಹಾಗೆ ಇದಕ್ಕೆ ನೀರನ್ನೆಲ್ಲ ಹಾಕಿ ಇವಾಗ ಇಲ್ಲೇ ಇಟ್ಟಿದ್ದೀನಿ. ಅಷ್ಟರೊಳಗಡೆ ಬರ್ನರ್ನು ಕೂಡ ಕ್ಲೀನ್ ಮಾಡ್ಕೋತೀನಿ. ಬರ್ನರನ್ನು ಟಾಯ್ಲೆಟ್ ಕ್ಲೀನಿಂಗಿಂದ ಕ್ಲೀನ್ ಮಾಡಿ ಅಥವಾ ಬಿಸಿ ನೀರಿಗೆ ಅಡುಗೆ ಸೋಡಾ, ಉಪ್ಪು, ವೆನಿಗರನ್ನು ಹಾಕಿ ಕೂಡ ಕ್ಲೀನ್ ಮಾಡ್ಕೋಬಹುದು. ತುಂಬಾ ನೀಟಾಗಿ ಕ್ಲೀನ್ ಆಯಿತು. ಸೊ ಹಾಗೆ ಬೆಂಕಿ ಕೂಡ ತುಂಬ ಚೆನ್ನಾಗಿ ಉರಿಯುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಅದು ಚೆನ್ನಾಗಿ ಬೆಂಕಿ ಉರಿಯೋದಿಲ್ಲ, ಹಾಗೆ ಗ್ಯಾಸ್ ಕೂಡ ತುಂಬಾ ಖರ್ಚಾಗುತ್ತೆ. ಸೊ ಇವಾಗ ನೀಟಾಗಿ ಕ್ಲೀನ್ ಆಯಿತು. ಹಾಗೆ ಬಟ್ಟೆಯಲ್ಲಿ ನಾನು ಅದನ್ನು ಒರೆಸಿ ಹಾಕ್ತಾ ಇದ್ದೀನಿ. ಜೊತೆಗೆ ನಾನು ಮಸಾಲೆಗಳನ್ನೆಲ್ಲ ಈ ರೀತಿಯಾಗಿ ಜೋಡಿಸ್ಕೊಳ್ತೀನಿ, ಯಾಕಂದರೆ ತುಂಬಾ ಈಸಿಯಾಗಿ ಸಿಗುತ್ತೆ ಅಂತ ಹೇಳಿ. ಕಿಚನಲ್ಲಿ ನಮಗೆ ಅನುಕೂಲವಾದಾಗೆ ಜೋಡಿಸ್ಕೊಂಡ್ರೆ ತುಂಬಾ ಈಸಿಯಾಗಿ ಅಡುಗೆ ಮಾಡ್ಕೋಬಹುದು. ಇವಾಗ ನಾನಿಲ್ಲಿ ಬಿಸಿ ನೀರಿಗೆ ಸ್ವಲ್ಪ ಸರ್ಫ್ ಎಕ್ಸೆಲ್ ಪೌಡರನ್ನು ಹಾಕಿ ಸ್ವಲ್ಪ ವೆಟ್ ಕ್ಲೋತಲ್ಲಿ ನಾನು ಎಲ್ಲವನ್ನು ಒರೆಸ್ಕೋತೀನಿ.
ಹೊರಗಡೆಯಿಂದ ಡಸ್ಟ್ ಒಂದು ಬರ್ತಾನೆ ಇರುತ್ತೆ. ನಮಗೆ ಈಸಿಯಾಗಿ ಯಾವ ರೀತಿಯಾಗಿ ಕ್ಲೀನ್ ಮಾಡಲಿಕ್ಕಾಗತ್ತೆ ಅದೇ ರೀತಿಯಾಗಿ ನಾನು ಜೋಡಿಸ್ಕೋತೀನಿ. ಇನ್ನು cleaning ಲಿಕ್ವಿಡ್ ಕೂಡ ಈಸಿಯಾಗಿ ಮನೆಯಲ್ಲೇ ರೆಡಿ ಮಾಡ್ಕೋಬಹುದು. ಬಿಸಿ ನೀರನ್ನು ಕಾಯಿಸಿ ಅದಕ್ಕೆ ಸ್ವಲ್ಪ ಸರ್ಫ್ ಎಕ್ಸೆಲ್ ಪೌಡರ್ ಅಥವಾ ವಿಮ್ ಲಿಕ್ವಿಡನ್ನು ಕೂಡ ಹಾಕ್ಕೊಳ್ಬಹುದು. ಜೊತೆಗೆ ನಾನಿಲ್ಲಿ ಕಂಫರ್ಟ್ ಕೂಡ ಹಾಕ್ಕೊಳ್ತೀನಿ, ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ಇನ್ ಡೀಟೇಲ್ ವಿಡಿಯೋ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ. ಹಾಗೆ ಆಯಿಲ್ ಬಾಟಲ್ಗಳನ್ನು ಸಪ್ರೇಟಾಗಿ ಇಡ್ತೀನಿ. ಜೊತೆಗೆ ನಾನಿಲ್ಲಿ ರೀಸೆಂಟಾಗಿ ಈ ಗ್ರೀನ್ ಮ್ಯಾಟನ್ನು ತೆಗೆದುಕೊಂಡಿದ್ದೆ, ಸ್ವಲ್ಪ ಲಾಂಗ್ ಇತ್ತು, ಹಾಗೆ ಆಯಿಲನ್ನು ಸ್ಟೋರ್ ಮಾಡಲಿಕ್ಕೆ ಜಾಗ ಸಾಕಾಗ್ತಾ ಇರಲಿಲ್ಲ. ಸೊ ಹಾಗೆ ಒಂದು ಐಡಿಯಾ ಮಾಡಿ ಸ್ವಲ್ಪ ಕಟ್ ಮಾಡಿ ಅದನ್ನು ನಾನು ಕಿಚನ್ ಕಿಟಕಿಯಲ್ಲಿ ಹಾಕೋಣ ಅಂತ ಡಿಸೈಡ್ ಮಾಡಿದೆ. ಇರೋದ್ರಲ್ಲೇ ಸ್ವಲ್ಪ ಚೇಂಜಸ್ ಮಾಡಿಕೊಂಡ್ರೆ ನೋಡಲಿಕ್ಕೂ ಲುಕ್ ಆಗಿರುತ್ತೆ, ಸ್ವಲ್ಪ ಡಿಫ್ರೆಂಟ್ ಆಗಿದ್ದರೆ ತುಂಬಾ ಖುಷಿ ಕೊಡುತ್ತೆ ಕೂಡ. ಸೊ ಹಾಗೆ ಮ್ಯಾಟ್ ಕೂಡ ಉದ್ದದಲ್ಲೂ ಸ್ವಲ್ಪ ಲಾಂಗ್ ಇತ್ತು, ಹಾಗೆ ಅಗಲದಲ್ಲೂ ಸ್ವಲ್ಪ ಲಾಂಗ್ ಇತ್ತು. ಹಾಗಾಗಿ ಅದನ್ನು ಕೂಡ ಲಾಂಗಲ್ಲಿ ಕೂಡ ಕಟ್ ಮಾಡಿ ಇನ್ನರ್ಧ ಕಿಟಕಿ ಕೂಡ ಹಾಕಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ಲೇಸನ್ನು ನಾನು ಜಾಸ್ತಿಯಾಗಿ ಏನಾದರೂ ತಂದರೆ ಅಲ್ಲೇ ಸ್ಟೋರ್ ಮಾಡ್ತೀವಿ. ಸೊ ಹಾಗೆ ಈ ಗ್ರೀನ್ ಮ್ಯಾಟನ್ನು ಹಾಕೊಂಡ್ರೆ ಅವಾಗವಾಗ ಸ್ಟೋರ್ ಮಾಡೋದು ಸ್ವಲ್ಪ ಕಡಿಮೆ ಆಗುತ್ತೆ, ಹಾಗಾಗಿ ನೀಟಾಗಿ ಕೂಡ ಕಾಣುತ್ತೆ ಅನ್ನೋ ಕಾರಣಕ್ಕೆ ಈ ಸೈಡ್ ನಾನು ಗ್ರೀನ್ ಮ್ಯಾಟನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಕಿಚನಲ್ಲಿ ಆದಷ್ಟು ನಾವು ವಸ್ತುಗಳನ್ನು ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು, ಇಲ್ಲಾಂತಾದರೆ ತುಂಬಾ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸುತ್ತೆ. ಇವಾಗ ಕಿಟಕಿಗೆ ಈ ರೀತಿ ಮ್ಯಾಟನ್ನು ಹಾಕ್ಕೊಂಡಿದ್ದೆ. ಹಾಗೆ ನಾನು ಮನಿ ಪ್ಲ್ಯಾಂಟನ್ನು ಇಡ್ಲಿಕ್ಕಂತ ಹೋದೆ, ಬಟ್ ಅಲ್ಲಿ ಕೂರ್ತಾ ಇರಲಿಲ್ಲ. ಇನ್ನು ಆವಾಗ ಬರ್ನರ್ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಸೊ ಹಾಗೆ ಇವಾಗ ಬೆಂಕಿ ಚೆನ್ನಾಗಿ ಉರಿತಾ ಇದೆ. ಸೊ ಇನ್ನೊಂದು ಕಡೆ ರೈಸ್ಗೂ ಕೂಡ ಇಡ್ತೀನಿ, ಯಾಕಂದರೆ cleaning ಟೈಮ್ ತೆಗೆದುಕೊಂಡ್ರೆ ಅಡುಗೆ ಕೂಡ ಆಗಬೇಕಲ್ವ. ಸೊ ಹಾಗಾಗಿ ಇನ್ನು ಸ್ಟೋರೇಜಲ್ಲಿ ನಾನು ಆಯಿಲನ್ನು ಈ ರೀತಿ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ತೀನಿ. ಪ್ಯಾಕೆಟ್ ಆಗಿರೋದ್ರಿಂದ ಏನಾದರೂ ಒಂದು ಹೋಲಾದರೂ ಕೂಡ ಎಣ್ಣೆ ವೇಸ್ಟ್ ಆಗಿಬಿಡತ್ತೆ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡೋದು. ಹಾಗೆ ಕೆಲವೊಂದು ಇಂಗ್ರೀಡಿಯೆಂಟ್ ಕೂಡ ಖಾಲಿಯಾಗಿತ್ತು, ಅದರದರ ಪ್ಲೇಸಿಗೆ ಎಲ್ಲವನ್ನ ಹಾಕಿ ಇವಾಗ ಒಮ್ಮೆ ಕಿಚನ್ ಈ ರೀತಿಯಾಗಿತ್ತು. ಹಾಗೆ ಇವತ್ತಿನ ಸಿಂಪಲ್ ಅಡುಗೆ ವೆಜಿಟೇಬಲ್ ಸಾಂಬಾರ್ ಮತ್ತು ರೈಸ್. ಸದ್ಯಕ್ಕೆ ನನಗೆ ಬೇಕಾಗುವ ಹಾಗೆ ಜೋಡಿಸ್ಕೊಂಡಿದ್ದೀನಿ. ಒಮ್ಮೆ ಡಸ್ಟೆಲ್ಲ ಹೋಗಿಬಿಟ್ರೆ ತುಂಬಾ ನೀಟಾಗಿದೆ ಅನ್ನೋ ಒಂದು ಫೀಲ್ ಇರುತ್ತೆ. ಸ್ವಲ್ಪ ಚೇಂಜಸ್ ಕೂಡ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಸೊ ಅವಾಗವಾಗ ಈಸಿಯಾಗಿ ಸಿಗುವಂತಹ ವಸ್ತುಗಳನ್ನು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಹಾಗೆ ಅಲ್ಲಿರುವಂತಹ ಮನಿ ಪ್ಲ್ಯಾಂಟನ್ನು ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಇದು ಬಂದು ಚಾರ್ಜರು ಅವಾಗವಾಗ ಬೇಕಾಗತ್ತೆ, ತುಂಬ ಚಾರ್ಜಿಂಗ್ ಎಲ್ಲ ಮಾಡಲಿಕ್ಕೆ ಇರುತ್ತೆ. ಇನ್ನು ಮಧ್ಯಾಹ್ನ ಮತ್ತೆ ನಾನು ಡ್ರಾಯರನ್ನು ಕ್ಲೀನ್ ಮಾಡಿಕೊಂಡೆ. ಹಾಗೆ ಡ್ರಾಯರ್ಗೆ ಪೇಪರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ದಿನ ಟಿಶ್ಯೂ ಹಾಕ್ಕೊಳ್ತಾ ಇದ್ದೆ, ಆದರೆ ಟಿಶ್ಯೂ ಬೇಗ ವೆಟ್ ಆಗಿದ್ರೆ ಹಾಳಾಗ್ಬಿಡತ್ತೆ. ಹಾಗಾಗಿ ಇವಾಗ ಪೇಪರನ್ನು ಹಾಕ್ಕೊಳ್ತಾ ಇದ್ದೀನಿ. ಪೇಪರನ್ನು ಹಾಕ್ಕೊಂಡ್ರೆ ಅವಾಗವಾಗ ಕ್ಲೀನ್ ಮಾಡಲಿಕ್ಕಂತೂ ಈಸಿ ಆಗುತ್ತೆ. ಸೊ ಹಾಗಾಗಿ ಪಾತ್ರೆಗಳನ್ನೆಲ್ಲ ಹೊರಗಡೆ ಹಾಕಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರೋದು. ದಿನನಿತ್ಯದ ಕೆಲಸ ಕೂಡ ಒಂದೊಂದಾಗಿ ಆಗ್ತಾ ಇದೆ. ಹಾಗೆ ವಾಶ್ ಮಾಡ್ಕೊಂಡಿರುವಂತಹ ಪಾತ್ರೆಗಳನ್ನು ಕೂಡ ಜೋಡಿಸ್ತಾ ಇದ್ದೀನಿ. ಏನೇ ಡೀಪ್ cleaning ಇರಲಿ, ಏನೇ ಇರಲಿ, ದಿನನಿತ್ಯದ ಕೆಲಸದಲ್ಲಿ ಮಕ್ಕಳಿಗೆ ಓದಿಸೋದು ಅದು ಇದು ಅಂತ ಇದ್ದೇ ಇರುತ್ತೆ. ಈವ್ನಿಂಗ್ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಕಿಚನ್ ಇವಾಗ ಒಮ್ಮೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇವಾಗ ಟೈಮ್ ಬಂದು ಸಂಜೆ 4 ಗಂಟೆ ಅಷ್ಟೇ. ಹಾಲನ್ನು ಕಾಯಿಸಿ ಕೊಡ್ತಾ ಇದ್ದೀನಿ ಮಕ್ಕಳಿಗೆ. ಜೊತೆಗೆ ನಾನಿಲ್ಲಿ ಒಂದು ಮಸಾಲ ಟೀ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಸಿಂಪಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಮ್ಮೊಮ್ಮೆ ಹೆವಿ ಕೆಲಸ ಆದಾಗ ತಲೆನೋವು ಸ್ಟಾರ್ಟ್ ಆಗುತ್ತೆ. ಈ ರೀತಿ ಟೀ ಮಾಡಿ ಕುಡಿಯೋದ್ರಿಂದ ಸ್ವಲ್ಪ ತಲೆನೋವು ಕಡಿಮೆ ಆಗ್ಬೋದು. ಇಲ್ಲಿ ನಾನು ಮೊದಲಿಗೆ ಹಾಲನ್ನು ಕಾಯಿಸಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ ನಾನು ಚಿಕ್ಕ ಚಕ್ಕೆ ಮತ್ತು ಒಂದು ಏಲಕ್ಕಿ, ಜೊತೆಗೆ ನಾನಿಲ್ಲಿ ಒಣ ಶುಂಠಿಯನ್ನು ಕೂಡ ಗ್ರೇಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಸಕ್ಕರೆ ಮತ್ತು ಟೀ ಪೌಡರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದೊಳ್ಳೆ ಮಸಾಲ ಟೀ ರೆಡಿ ಆಗುತ್ತೆ. ತಲೆನೋವಿಗೆ ಬೆಸ್ಟ್ ಅಂತ ಹೇಳ್ಬೋದು. ಇನ್ನು ನಾನು ನೈಟ್ ಡಿನ್ನರ್ ಆದಮೇಲೆ ಡೈರೆಕ್ಟಾಗಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಒಂದು ಕಡೆ ಬಿಸಿ ನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೆ, ಈ ಕಡೆ ನಾನು ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೆ. ಇನ್ನು ರಾತ್ರಿ ಎಲ್ಲ ಊಟ ಆದಮೇಲೆ ಕಿಚನ್ಗೆ ಒಂದು 15 ನಿಮಿಷ ಆದರೂ ಟೈಮ್ ಕೊಡಬೇಕಾಗತ್ತೆ. ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ, ಸಿಂಕನ್ನೆಲ್ಲ ಕ್ಲೀನ್ ಮಾಡಿ, ಜೊತೆಗೆ ಕಿಚನ್ ಟವೆಲ್ಸ್ ಎಲ್ಲ ಕ್ಲೀನ್ ಮಾಡಲಿಕ್ಕೆ 15 ನಿಮಿಷ ಬೇಕಾಗುತ್ತೆ. ಸೊ ಹಾಗೆ ನಾನು ಯಾವ ರೀತಿಯಾಗಿ ಕ್ಲೀನ್ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಪಾತ್ರೆಗಳನ್ನೆಲ್ಲ ತೊಳೆದು ಸಿಂಕನ್ನು ವಾಶ್ ಮಾಡ್ಕೋತೀನಿ. ಹಾಗೆ ಒಂದು ಕಡೆ ಬಿಸಿನೀರನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೆ. ಸೊ ಸಿಂಕನ್ನು ವಾಶ್ ಮಾಡಿದ ಮೇಲೆ ಅದಕ್ಕೆ ನಾನು ಲಿಡ್ಡನ್ನು ಚೇಂಜ್ ಮಾಡ್ಕೊಳ್ತೀನಿ. ಯಾಕಂದರೆ ಮೊದಲಿಗೆ ನಾನು ನೆಟ್ಟೆಡ್ ಲಿಡ್ಡನ್ನು ಹಾಕ್ಕೊಂಡಿದ್ದೆ. ಅದರಲ್ಲಿರುವಂತಹ ಕಸವನ್ನೆಲ್ಲ ತೆಗೆದು ನಂತರ ಈ ರೀತಿಯಾದಂತಹ ಲಿಡ್ಡನ್ನು ಹಾಕಿ ಕ್ಲೋಸ್ ಮಾಡಿಬಿಡ್ತೀನಿ. ಹಾಗೆ ನೀರನ್ನು ಬಿಟ್ಟು ಸ್ವಲ್ಪ ನೀರನ್ನು ಸ್ಟಾಕ್ ಮಾಡಿಬಿಟ್ಟು ಅದಕ್ಕೆ ಸರ್ಫ್ ಎಕ್ಸೆಲ್ ಪೌಡರ್ನ ಹಾಕ್ಕೊಳ್ತೀನಿ. ಆವಾಗಲೇ ಕಾಯಿಸಿರುವಂತಹ ಬಿಸಿ ನೀರನ್ನು ಅದಕ್ಕೆ ಹಾಕ್ಕೊಳ್ತೀನಿ. ಬೇರೆ ಪಾತ್ರೆ ಬೇಕನ್ನೋ ಅಗತ್ಯ ಕೂಡ ಇರೋದಿಲ್ಲ. ಇವಾಗ ನಾನು ಕಿಚನ್ ಟವಲ್ಸನ್ನೆಲ್ಲ ಅದಕ್ಕೆ ಹಾಕಿ ಒಂದು 5 ನಿಮಿಷ ನೆನೆಸಿಟ್ಟು ಬೇರೆ ಕೆಲಸಗಳನ್ನು ಮಾಡ್ಕೋತೀನಿ. ಫಾರ್ ಎಕ್ಸಾಂಪಲ್, ಕಿಚನ್ ಸ್ಲ್ಯಾಬನ್ನು ಕ್ಲೀನ್ ಮಾಡೋದು, ಬೇರೆ ಏನಾದರೂ ಒಂದು ಕೆಲಸ ಮಾಡೋದ್ರೊಳಗೆ 3-4 ಮಿನಿಟ್ ಆಗಿಬಿಡತ್ತೆ. ಹಾಗೆ ಇದನ್ನು ಹೆಚ್ಚಿಗೆ ಆಮೇಲೆ ವಾಶ್ ಮಾಡಿಕೊಂಡ್ರೆ ಕಿಚನ್ ಟವೆಲ್ ಕೂಡ ಕ್ಲೀನ್ ಆಗುತ್ತೆ. ಜೊತೆಗೆ ಬಿಸಿ ನೀರು ಹಾಕಿರೋದ್ರಿಂದ ಸಿಂಕನ್ನು ಆನ್ ಮಾಡಿದಾಗ ಬಿಸಿ ನೀರು ಕೆಳಗಡೆ ಹೋಗಿ ಸ್ಮೆಲ್ ಕೂಡ ಕಡಿಮೆ ಆಗುತ್ತೆ. ದಿನನಿತ್ಯ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸಿಂಕ್ ಬ್ಲಾಕ್ ಆಗುವುದನ್ನು ಕೂಡ ತಡೆಗಟ್ಟಬಹುದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ full day kitchen routine. So cleaning ಜೊತೆ ನನ್ನ ದಿನನಿತ್ಯದ ರುಟೀನ್ ಕೂಡ ಶೇರ್ ಮಾಡಿದ್ದೇನೆ. ಕಿಚನಲ್ಲಿ ನಾವು ಯಾವ ರೀತಿಯಾಗಿ ಸ್ಪೆಂಡ್ ಮಾಡ್ತೀವಿ, ಹೇಗೆ ಕ್ಲೀನ್ ಮಾಡ್ತೀವಿ ಅನ್ನೋದು. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳಿನ ಡೈಲಿ ರುಟೀನ್ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.